ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂಥ ಏಡಿ ಸ್ಟೋನಲ್ಲಿ ಮಿಂಟ್ ಪಿಂಕ್ ಸ್ಟೋನ್ದು ಒಂದು ನಕ್ಲೆಸ್ನ ತೊಗೊಂಬಂದಿನಿ. ಅದ್ಭುತವಾಗಿದೆ ಸ್ನೇಹಿತರೆ ನಕ್ಲೆಸ್ಸು. ನೋಡ್ತಾ ಇರ್ಬೋದು, ಪೆಂಡೆಂಟ್ ಅಂತೂ ಹೈಲೈಟಾಗಿ ಕಾಣಿಸ್ತಿದೆ. ಸುತ್ತಲೂ ಎರಡು ಲೇಯರ್ ಪರ್ಲನ್ನು ಹಾಕಿದ್ದಾರೆ, ಸಾರಿ, ಸ್ಟೋನನ್ನು ಹಾಕಿದ್ದಾರೆ, ವೈಟ್ ಸ್ಟೋನು. ಮಿಡ್ಲಲ್ಲಿ ಓವಲ್ ಶೇಪ್ದು ದಪ್ಪದ ಸ್ಟೋನನ್ನು ಹಾಕಿದ್ದಾರೆ. ಅದ್ಭುತವಾಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತು ಕೆಳಗಡೆ ನೋಡಿ, ಪರ್ಲನ್ನು ಹಾಕಿರೋದ್ರಿಂದ ಹೈಲೈಟಾಗಿ ಕಾಣಿಸುತ್ತೆ. ಮೇಲ್ಗಡೆನೂ ಕೂಡ ಪರ್ಲ್ ಹಾಕಿದ್ದಾರೆ ಮತ್ತು ಅದಕ್ಕೆ ಪಟ್ಟಿ ಚೈನನ್ನು ಹಾಕಿದ್ದಾರೆ. ಸೊ ನಕ್ಲೆಸ್ ಅಂತೂ ಅದ್ಭುತವಾಗಿದೆ. ಮತ್ತು ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇಯರಿಂಗ್ಸ್ ಅಂತೂ ಪೆಂಡೆಂಟ್ ಏನಿದೆ ಅದೇ ಥರ ಇದೆ ಸೇಮ್. ಇಯರಿಂಗ್ಸ್ಗೆ ಆಲ್ಮೋಸ್ಟ್ ಒಂದು 350-400 ರೂಪಾಯಿ ಆಗ್ಬಿಡುತ್ತೆ, ಅಷ್ಟು ಚೆನ್ನಾಗಿದೆ. ಪುಷಪ್ ಟೈಪು ಸ್ನೇಹಿತರೆ. ಬ್ಯಾಕ್ ಸೈಡ್ಗೆ ದಾರ ಅಥವಾ ಚೈನ್ ಯಾವ್ದು ಬೇಕಂದ್ರೂ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ರೇಟ್ ಕೇಳೋದಾದರೆ ಇವತ್ತು ಆಫರಲ್ಲಿ ಜಸ್ಟ್ 500ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. 2 ಇಯರ್ಸ್ ವಾರಂಟಿ ಇರುತ್ತೆ ಸ್ನೇಹಿತರೆ. All over Karnataka free shipping ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ರಿಯಲ್ ಗೋಲ್ಡ್ ಪಾಲಿಶಲ್ಲಿ ಪ್ರೀಮಿಯಂ ಕ್ವಾಲಿಟಿದು ನಕ್ಲೆಸನ್ನು ತೊಗೊಬಂದಿನಿ. ಸಖತ್ತಾಗಿದೆ. ಇದೆಲ್ಲ ಚಿನ್ನದ್ದೇ ಸೇಮ್ ಅನ್ನೋ ತರಹ ಕಾಣಿಸುತ್ತೆ. ಚಿನ್ನದ ಪಾಲಿಶೇ ಹಾಕಿರ್ತಾರೆ ಸ್ನೇಹಿತರೆ. ಇದನ್ನು ನೋಡ್ತಾ ಇರ್ಬೋದು, ಡಿಸೈನ್ಸು ತುಂಬ ಅಂದರೆ ತುಂಬ ಎಲಿಗೆಂಟ್ ಡಿಸೈನ್ಸ್ ಅಂತ ಹೇಳ್ಬೋದು. ಸಖತ್ತಾಗಿದೆ ಕ್ವಾಲಿಟಿ. ಕ್ರಿಸ್ಟಲ್ ಬೀಡ್ಸ್ ಹಾಕಿದ್ದಾರೆ. ಮತ್ತು ನೋಡಿ, ಚಿನ್ನಕ್ಕೆ ಯೂಸ್ ಮಾಡ್ತಾರಲ್ಲ, ಅದೇ ತರಹ ಒಂದು ಕುಂದನ್ ಸ್ಟೋನ್ಗಳನ್ನೇ ಯೂಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಮತ್ತು ಕ್ವಾಲಿಟಿ ಮಾತ್ರ ಅಮೇಝಿಂಗು, ಪ್ರೀಮಿಯಂ ಕ್ವಾಲಿಟಿ. 5 ಇಯರ್ಸ್ ವಾರಂಟಿ ಇರುತ್ತೆ. ಇದಕ್ಕೆ ಜುಮ್ಕಾ ಬರುತ್ತೆ ಸ್ನೇಹಿತರೆ. ಜುಮ್ಕಾನು ಸೂಪರ್ ಆಗಿರುತ್ತೆ. ಇವೆಲ್ಲನೂ ಪುಷಪ್ ಟೈಪು, ಥ್ರೆಡ್ ಟೈಪ್ ಇರೋದಿಲ್ಲ. ಯಾರು ರಿಯಲ್ ಗೋಲ್ಡ್ ಪಾಲಿಶ್ದು ಪ್ರೀಮಿಯಂ ಕ್ವಾಲಿಟಿ ಜ್ಯುವೆಲ್ರಿನ ಯೂಸ್ ಮಾಡಬೇಕು, ಸ್ವಲ್ಪನೂ ಚಿನ್ನಕ್ಕೂ ಇದಕ್ಕೂ ವ್ಯತ್ಯಾಸನೇ ಗೊತ್ತಾಗಬಾರ್ದು ಅನ್ನುವಂತಹ ಮನಸ್ಥಿತಿ ಇರುತ್ತೆ, ಅವರು ತಗೋಬಹುದು. ತುಂಬಾ ಚೆನ್ನಾಗಿದೆ. ರೇಟ್ ಕೇಳೋದಾದರೆ ಆಫರಲ್ಲಿ 1800 ಕೊಡ್ತಾ ಇದ್ದೀವಿ. 5 ಇಯರ್ಸ್ ವಾರಂಟಿ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆ್ಯಸ್ it is ನಿಮಗೆ 5% ಡಿಸ್ಕೌಂಟು ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂಥ ಹೆವಿ ಕ್ವಾಲಿಟಿ ರಿಯಲ್ ಗೋಲ್ಡ್ ಪಾಲಿಶ್ದು ನಕ್ಲೆಸ್ನ ತೊಗೊಂಬಂದಿನಿ. ನಕ್ಲೆಸ್ ಅಲ್ಲ ಸ್ನೇಹಿತರೆ, ಇದು ಹಾರ, ಗುಂಡುಮಣಿ ಸರ ಅಂತಲೂ ಕರೀತಾರೆ. ಬೊಂಬಾಟ ಇದೆ. ಏನೇನೆಲ್ಲ ಯೂಸ್ ಮಾಡಿದ್ದಾರೆ ನೋಡಿ. ಪರ್ಲ್ ಯೂಸ್ ಮಾಡಿದ್ದಾರೆ, ಅದು ದಪ್ಪದಾದಂಥ ಪರ್ಲನ್ನು ಯೂಸ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಆ ಪರ್ಲ್ಗೆ ಕ್ಯಾಪಿಂಗ್ ಹಾಕಿದ್ದಾರೆ ಮತ್ತು ಹವಳ ಹಾಕಿದ್ದಾರೆ. ಹವಳ ಕೂಡ ಕ್ಯಾಪಿಂಗ್ ಹಾಕಿದ್ದಾರೆ. ಮತ್ತು ಮಣಿಗಳನ್ನು ನೋಡಿ, ಎಷ್ಟು ತರಹದ ಮಣಿಗಳು. ಇದೆಲ್ಲನೂ ಹಾಕೊಂಬಿಟ್ರೆ ಎಷ್ಟು ಹೈಲೈಟಾಗಿ ಕಾಣಿಸುತ್ತೆ ಅಂದರೆ ಸೂಪರಾಗಿ ಕಾಣಿಸುತ್ತೆ. ಇನ್ನು ಇಯರಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ಹವಳದ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಕ್ಯಾಪಿಂಗ್ ಇರುವಂಥ ಹವಳ, ಸಿಲಿಂಡರ್ ಶೇಪ್ದು, ದಪ್ಪ ದಪ್ಪದಾದಂಥ ಹವಳಗಳು ಸ್ನೇಹಿತರೆ. ಸ್ಮಾಲ್ ಸ್ಮಾಲ್ ಹವಳ ನೀವು ನೋಡಿರ್ಬೋದು, ಇಲ್ಲೆಲ್ಲ ಮಾರ್ಕೆಟ್ಗಳಲ್ಲಿ ಸಣ್ಣ ಸಣ್ಣ ಹವಳಗಳು ಸಿಗುತ್ತೆ. ಆ ಥರದ್ದಲ್ಲ, ದಪ್ಪ ದಪ್ಪ ಹವಳ. ಮತ್ತು ಈ ತರಹ ಡಿಸೈನ್ಸೇ ರೇರ್, ರೇರಲ್ಲಿ ರೇರ್ ಅಂತ ಹೇಳ್ಬೋದು. ಕ್ವಾಲಿಟಿ ಅಂತೂ ಮಸ್ತಾಗಿದೆ. 5 ಇಯರ್ಸ್ ವಾರಂಟಿ ಇದೆ ಸ್ನೇಹಿತರೆ. ರೇಟ್ ಕೇಳೋದಾದರೆ ಜಸ್ಟ್ 1100, 1100 ರೂಪಾಯಿ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಇವೆಲ್ಲ ತುಂಬ ರೇರ್ ಸೆಟ್ಗಳು. ನಾನು ಮೊದಲೇ ಹೇಳ್ತಾ ಇದ್ದೀನಿ, ಫಟಾಫಟ್ ಅಂತ ಪರ್ಚೇಸ್ ಮಾಡಿಬಿಡಿ. ಯಾಕೆಂದರೆ ತುಂಬ ಸೆಟ್ಗಳು ಸಿಗೋದಿಲ್ಲ. ಯಾಕೆಂದರೆ ತುಂಬ ರೇರ್ ಆಗಿರೋದ್ರಿಂದ ತುಂಬ ಕಡಿಮೆ ಸೆಟ್ಗಳು ಬರ್ತವೆ. ಬೇಗ ಬೇಗ ಪರ್ಚೇಸ್ ಮಾಡಿ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇದು ಎಲ್ಲಾನು ಚಿನ್ನದಲ್ಲಿ ಯಾವ ತರಹ ಡಿಸೈನ್ ಬರುತ್ತೋ ಅದೇ ಡಿಸೈನನ್ನು ಕಾಪಿ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಸಖತ್ತಾಗಿದೆ ಅಲ್ಲ? ನೋಡಿ, ಗ್ರೀನ್ ಇದೆ, ಪಿಂಕ್ ಇದೆ, ಮಧ್ಯ ಮಧ್ಯ ಮಣಿಗಳನ್ನು ಹಾಕಿದ್ದಾರೆ ಮತ್ತು ಚಕ್ರಗಳನ್ನು ಹಾಕಿದ್ದಾರೆ. ಮತ್ತು ಕ್ರಿಸ್ಟಲ್ ಬಿಟ್ಸ್ ನೋಡಿ, ಗ್ರೀನ್ ಬಿಟ್ಸ್ಗೆ ಗೋಲ್ಡ್ ಬಾಲ್ಸನ್ನು ಮಿಕ್ಸ್ ಮಾಡಿ ಹಾಕಿದ್ದಾರೆ. ಮತ್ತು ಪಿಂಕ್ ಸ್ಟೋನು, ಎಲ್ಲ ladies favourite pink crystal bits, so ಅದನ್ನು ಹಾಕಿದ್ದಾರೆ. ಮೇಲ್ಗಡೆ ನೋಡ್ತಾ ಇರ್ಬೋದು, ಒಂದೊಂದು ಚಕ್ರ ಒಂದು ಬಾಲನ್ನು ಹಾಕಿ ಹೋಲ್ಡಿಂಗ್ ಮಾಡಿದ್ದಾರೆ. ಮತ್ತು ಅದಕ್ಕೆ ಎಕ್ಸ್ಟ್ರಾ ಚೈನನ್ನು ಕೊಟ್ಟಿದ್ದಾರೆ. ಲೆಂತ್ ಆಫ್ the chain ಕೂಡ ತುಂಬಾ ಚೆನ್ನಾಗಿದೆ. ಓವರ್ ಆಲ್ ಚೈನ್ ಲೆಂತ್ ಬಂದು 24 ಇಂಚಸ್ ಬರುತ್ತೆ. ಹಾಕ್ಕೊಂಡ್ರೆ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ. ನೋಡಿ, ಮಿರ ಮಿರ ಅಂತ ಮಿಂಚ್ತಿದೆ. ಇವೆಲ್ಲ ಒರಿಜಿನಲ್ ಕ್ರಿಸ್ಟಲ್ಸ್ ಸ್ನೇಹಿತರೆ. ಮತ್ತು ಇದೆಲ್ಲನೂ 3 gram gold polish, 5 years warranty, heavy quality ಜ್ಯುವೆಲ್ರಿಗಳಲ್ಲಿ ಇದು ಒಂದು ಅಂತ ಹೇಳ್ಬೋದು. ರೇಟ್ ಕೇಳೋದಾದರೆ just 900, all over Karnataka free shipping, cash on delivery ಇಲ್ಲ ಸ್ನೇಹಿತರೆ. ಇದೆಲ್ಲದಕ್ಕೂ 5 ಇಯರ್ಸ್ ವಾರಂಟಿ ಅಂದರೆ ಡ್ಯಾಮೇಜಸ್ಗೆ ವಾರಂಟಿ ಇರಲ್ಲ, ಕಲರ್ ಶೇಡಿಗೆ ಮಾತ್ರನೇ ವಾರಂಟಿ ಇರುತ್ತೆ. ಅಷ್ಟು ಸುಲಭವಾಗಿ ಡ್ಯಾಮೇಜ್ ಆಗೋದೇ ಇಲ್ಲ, ಯಾಕೆಂದರೆ ಇದೆಲ್ಲನೂ ಚಿನ್ನನ ಪೋಣಿಸುವಂತಹ ನೈಲಾನ್ ದಾರದಲ್ಲಿ ಪೋಣಿಸಿರೋದು. ಸೊ ಹಾಗಾಗಿ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂಥ ಸ್ಟೋನ್ ನೆಕ್ಲೆಸ್ನ ತೊಗೊಬಂದಿನಿ. ನೆಕ್ಲೆಸ್ ಆಗು ಯೂಸ್ ಮಾಡ್ಬೋದು, ಚೋಕರ್ ಥರನೂ ಯೂಸ್ ಮಾಡ್ಬೋದು, ಟು ಇನ್ ಒನ್ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಪೆಂಡೆಂಟ್ ಅಂತೂ ಅದ್ಭುತವಾಗಿದೆ ಸ್ನೇಹಿತರೆ. ಪರ್ಲ್ಸ್ ಇದ್ದಾವೆ ಮತ್ತು ಕೆಳಗಡೆ ಒಂದು ಡ್ರಾಪನ್ನು ಕೊಟ್ಟಿದ್ದಾರೆ ಪಿಂಕ್ ಸ್ಟೋನ್ದು. ಮೇಲ್ಗಡೆ ಬಂದು ಕಮಲಾ ಡಿಸೈನನ್ನು ಮಾಡಿದ್ದಾರೆ. ಅದೆಷ್ಟು ಸ್ಟೋನನ್ನು ಯೂಸ್ ಮಾಡಿದ್ದಾರೆ ಅಂದರೆ, ಮಿಡ್ಲಲ್ಲಿ ಗ್ರೀನ್ ಸ್ಟೋನ್ ಹಾಕಿರೋದ್ರಿಂದ ಹೈಲೈಟಾಗಿ ಕಾಣಿಸುತ್ತೆ. ನೋಡಿ, ಬರೀ ಇದು ಎಳೆಗಳು ಮಾತ್ರ ಅಲ್ಲ, ಒಳಗಡೆನೂ ಕೂಡ ಸ್ಟೋನನ್ನು ಯೂಸ್ ಮಾಡಿದ್ದಾರೆ. ಸಖತ್ತಾಗಿದೆ. ಅದಕ್ಕೆ ಪಟ್ಟಿ ಚೈನನ್ನು ಹಾಕಿದ್ದಾರೆ, ತುಂಬಾ ಚೆನ್ನಾಗಿದೆ. ಸ್ನೇಕ್ ಚೈನನ್ನು ಹಾಕಿದ್ದಾರೆ. ಮತ್ತು ಮೇಲ್ಗಡೆ ಒಂದು ಹೋಲ್ಡಿಂಗ್ಸ್ ಕೊಟ್ಟಿರೋದ್ರಿಂದ ನಿಮಗೆ ಇದು ಡ್ಯಾಮೇಜ್ ಆಗುವಂಥ ಎಕ್ಸಾಂಪಲ್ಸೇ ಇಲ್ಲ. ಮತ್ತು ಬ್ಯಾಕ್ ಸೈಡ್ಗೆ ದಾರಾನ ಫ್ರೀ ಆಫ್ ಕಾಸ್ಟ್ ಕೊಟ್ಟಿದ್ದೀವಿ. ಮತ್ತು ಇದನ್ನು ನೋಡ್ತಾ ಇದ್ದೀರಲ್ಲ, ಇಯರಿಂಗ್ಸು ಪುಟ್ಟದಾಗಿದೆ, ಮಸ್ತಾಗಿದೆ. ಬರೀ ಇಯರಿಂಗ್ಸ್ ತೊಗೋಬೇಕಂದ್ರೆ 250-300 ರೂಪಾಯಿ ಆಗುತ್ತೆ. ಇಯರಿಂಗ್ಸು ಥ್ರೆಡ್ ಟೈಪ್ ಅಲ್ಲ ಸ್ನೇಹಿತರೆ, ಪುಷಪ್ ಟೈಪು. ಸಖತ್ತಾಗಿದೆ, ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ನೋಡಿ, ಸಖತ್ತಾಗಿದೆ. ಪರ್ಲ್ ಹಾಕಿರೋದ್ರಿಂದ ಅಳ್ಳಾಡುತ್ತೆ, ಸೊ ಸಖತ್ತಾಗಿ ಕಾಣಿಸುತ್ತೆ. ರೇಟ್ ಕೇಳೋದಾದರೆ just 300, all over Karnataka free shipping. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಸೂಪರ್ ಆಗಿರುವಂತಹ ಒಂದು ಚೋಕರ್ ಅನ್ನ ತಗೊಬಂದಿದ್ದೀನಿ ಸ್ನೇಹಿತರೆ. ಮಸ್ತ್ ಇದೆ ಕ್ವಾಲಿಟಿ ಮಾತ್ರ. ನೋಡ್ತಾ ಇದ್ದೀರಲ್ಲ, ಪಿಂಕ್ ಸ್ಟೋನ್ ಅಲ್ಲಿ ಇದೆ ಮತ್ತೆ ಗ್ರೀನ್ ಸ್ಟೋನ್ ಅಲ್ಲಿ ಇದೆ ಮತ್ತೆ ಇಯರಿಂಗ್ಸು ಕೂಡ ಬಂದಿದೆ. ನೋಡಿ, ಸ್ಟೋನ್ಗಳು ಹೆಂಗಿದೆ ಅಂತ. ಸಖತ್ತಾಗಿದೆ, ಮಿರ ಮಿರ ಅಂತ ಮಿಂಚಿದೆ. ಸುತ್ತಲೂ ವೈಟ್ ಸ್ಟೋನ್ ಹಾಕಿದ್ದಾರೆ. ಅದಕ್ಕೆ ಪಟ್ಟಿ ಚೈನ್ ಅನ್ನು ಕೂಡ ಕೊಟ್ಟಿದ್ದಾರೆ. ಸಖತ್ತಾಗಿದೆ, ಹಾಕೊಂಡ್ರೆ ಮಾತ್ರ ಹೈಲೈಟಾಗಿ ಕಾಣಿಸುತ್ತೆ. ಇಯರಿಂಗ್ಸು ಅಷ್ಟೇ ಸ್ನೇಹಿತರೆ, ಮಿಡಲಲ್ಲಿ ಒಂದು ಸ್ಟೋನನ್ನು ಕೊಟ್ಟು ಸುತ್ತಲೂ ವೈಟ್ ಸ್ಟೋನಲ್ಲಿ ಡೆಕೋರ್ ಮಾಡಿದ್ದಾರೆ. ಪುಷಪ್ ಟೈಪು ಸ್ನೇಹಿತರೆ, ಥ್ರೆಡ್ ಟೈಪ್ ಅಲ್ಲ ಇದೆಲ್ಲನೂ. ಇದಕ್ಕೆ ಬ್ಯಾಕ್ ಸೈಡ್ಗೆ ದಾರನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಕ್ವಾಲಿಟಿ ಮಾತ್ರ ಮಸ್ತಾಗಿದೆ. 2 ಇಯರ್ಸ್ ವಾರಂಟಿ ಇದೆ ಸ್ನೇಹಿತರೆ. ರೇಟ್ ಕೇಳೋದಾದರೆ ಇವತ್ತಿನ ಒಂದು ಆಫರಲ್ಲಿ ಜಸ್ಟ್ 250ಗೆ ಕೊಡ್ತಾ ಇದ್ದೀವಿ. ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಇದು ಮಕ್ಕಳದ ಸರ ಹಾಗಾದ್ರೆ ಅಂದರೆ ಇಲ್ಲ ಸ್ನೇಹಿತರೆ, ಇದು ದೊಡ್ಡವ್ರದ್ದೇ. ನೋಡಿ, ಲೆಂತ್ ಆಫ್ the chain ತುಂಬಾ ದೊಡ್ಡದಿದೆ. ಈವನ್ ನೆಕ್ಲೆಸ್ ಥರನೂ ಕೂಡ ಯೂಸ್ ಮಾಡ್ಬೋದು. ಟೂ ಇನ್ ಒನ್ನು. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆ್ಯಸ್ it is ನಿಮಗೆ 5% ಡಿಸ್ಕೌಂಟ್ ಕೂಡ ಸಿಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಮ್ಯಾಟ್ ಫಿನಿಶಿಂಗ್ ಇಯರಿಂಗ್ಸ್ನ ತೊಗೊಂಬಂದಿನಿ. ಸಕ್ಕತ್ತಾಗಿದೆ ನೋಡಿ. ಮಿಡ್ಲಲ್ಲಿ ಮೆರೂನ್ ಸ್ಟೋನ್ ಇದೆ. ಸುತ್ತಲೂ ಕೂಡ ಎಷ್ಟು ಲೇಯರ್, ಆಲ್ಮೋಸ್ಟ್ ಸಿಕ್ಸ್ ಲೇಯರ್ಸ್ ಇದೆ. ಸಕ್ಕತ್ತಾಗಿದೆ ಕ್ವಾಲಿಟಿ ಮಾತ್ರ. ಡಿಟೋ ಚಿನ್ನ ಥರ ಇದೆ ನೋಡಿ. ಮ್ಯಾಟ್ ಫಿನಿಶಿಂಗ್ ಇದೆ, ನೆನಪಲ್ಲಿರಲಿ. ಇದು ಗೋಲ್ಡ್ ಪಾಲಿಶ್ ಅಲ್ಲ, ಮ್ಯಾಟ್ ಪಾಲಿಶ್ದು. ತುಂಬಾ ಚೆನ್ನಾಗಿದೆ. ಇದೆಲ್ಲದಕ್ಕೂ 2 ಇಯರ್ಸ್ ವಾರಂಟಿ ಇರುತ್ತೆ. ನಿಮಗೆ ಗ್ರೀನ್ ಬೇಕಂದರೆ ಗ್ರೀನು ಸಿಗುತ್ತೆ ಸ್ನೇಹಿತರೆ. ಇದೆಲ್ಲ ಪ್ಯೂರ್ ಏನು ಕಾಪರಲ್ಲಿ ಮಾಡಿರುವಂತಹ ಒಂದು ಇಯರಿಂಗ್ಸು. ಸೊ ಹಾಗಾಗಿ 2 ಇಯರ್ಸ್ ವಾರಂಟಿ ಇರುತ್ತೆ. ಮತ್ತು ಬ್ಯಾಕ್ ಸೈಡ್ ನೋಡೋದಾದರೆ ತಿರ್ಪ ಇರೋದಿಲ್ಲ ಸ್ನೇಹಿತರೆ, ಪುಷಪ್ ಟೈಪು. ಬಟ್ ಇದೆಲ್ಲ ಕಾಪರ್ದಾಗಿರೋದ್ರಿಂದ ನೀವು ಹೆಂಗೆ ಬೆಂಡ್ ಮಾಡಿ ಡ್ಯಾಮೇಜ್ ಆಗುವಂಥ ಎಕ್ಸಾಂಪಲ್ಸೇ ಇಲ್ಲ. ಸೊ ಕಲರ್ ವಾರಂಟಿ 2 ಇಯರ್ಸ್ ಇರುತ್ತೆ. ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆ್ಯಸ್ it is ನಿಮಗೆ 5% ಡಿಸ್ಕೌಂಟ್ ಕೂಡ ಸಿಗುತ್ತೆ. ಹಾಗಾದರೆ ರೇಟ್ ಎಷ್ಟು ಅಂತ ಹೇಳೋದಾದರೆ ಒಂದು ಜೊತೆ ಇಯರಿಂಗ್ಸ್ಗೆ 250 ಆಗುತ್ತೆ ವಿತ್ ಫ್ರೀ ಶಿಪ್ಪಿಂಗ್. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.